Hi friends, welcome to my channel. ನಾನು ಪವಿತ್ರ. ಇವತ್ತು ನಾನು ಮಶ್ರೂಮ್ ಬಿರಿಯಾನಿ, ಅಣಬೆ ಅಣಬೆ ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಇಷ್ಟ ಆಗುವಂತಹ ಬಿರಿಯಾನಿ. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಮೊದಲಿಗೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಪಲಾವ್ ಎಲೆ, ಚಿಕನ್ ಬಿರಿಯಾನಿ ಪೇಸ್ಟ್, ಅರ್ಧ ಹೋಳು ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ. ಅಣಬೆನ ನಾನು ಸಣ್ಣದಾಗಿ ಹೆಚ್ಕೊಂಡು ಕ ತೊಳೆದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿನ ಮತ್ತೆ ನೆನೆಸಿಟ್ಕೋಬೇಕು. ಇದಕ್ಕೆ ನಾನು ಇಲ್ಲಿ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೆ, ನೀವು ಬಿರಿಯಾನಿ ಅಕ್ಕಿ ತೊಗೊಳ್ಳಿ, ಅದನ್ನು ಅಷ್ಟೇ ನೆನೆಸಿಟ್ಕೊಳ್ಳಿ. ಬನ್ನಿ ಶುರು ಮಾಡೋದ. ಮೊದಲಿಗೆ ಸ್ಟವ್ ಹಚ್ಕೋಬೇಕು. ಕುಕ್ಕರ್ ಇಟ್ಕೋತಾ ಇದ್ದೀನಿ. ಅದಕ್ಕೆ ಎಣ್ಣೆ ಮತ್ತು ತುಪ್ಪ ಎರಡನ್ನು ಕಾಯೋಕೆ ಇಟ್ಕೊಳ್ಳೋದ. ಎಣ್ಣೆ ತುಪ್ಪ ಕರಗಬೇಕು. ಎಣ್ಣೆ ಕಾದ ನಂತರ ಏಲಕ್ಕಿ, ಚಕ್ಕೆ, ಲವಂಗ, ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಅನಾನಸು ಆಗಲಿ ಕಸೂರಿ ಮೇಥಾಗಲಿ ಏನು ಬಳಸ್ತಾ ಇಲ್ಲ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಒಂದ್ಸಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ. ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ಳೋದ. ಇದಕ್ಕೆ ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಮಶ್ರೂಮ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಮಶ್ರೂಮು. ಈರುಳ್ಳಿಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ನೋಡಿ, ಹಿಂಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು. ನಾವು ಮಶ್ರೂಮ್ಗೆ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ, ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಇಲ್ಲಿ ನಾವು ಬಿರಿಯಾನಿ ಪೇಸ್ಟ್ ಬಳಸೋದ್ರಿಂದ ಬಿರಿಯಾನಿ ಪೇಸ್ಟಲ್ಲೂ ಸಹ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಎಣ್ಣೆ ನೀರು ಬಿಟ್ಕೋತಾ ಇದೆ. ಇವಾಗ ನಾನು ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ. ಇದಕ್ಕೆ ಬಿರಿಯಾನಿ ಪೇಸ್ಟ್ ಹೇಳಿದ್ನಲ್ಲ, ಅರ್ಧ ಕೆ ಜಿ ನಾನು ತೊಗೊಂಡು ಎರಡು ಪಾವು ಅಕ್ಕಿ ಅಲ್ವಾ, ಅರ್ಧ ಕೆ ಜಿಗೆ ಒಂದು ಪ್ಯಾಕೆಟು ಪೂರ್ತಿ ಬಿರಿಯಾನಿ ಮಸಾಲಾನ ಹಾಕೋತಾ ಇದ್ದೀನಿ. ಬಿರಿಯಾನಿ ಪೇಸ್ಟಲ್ಲೇ ಸ್ವಲ್ಪ ಉಪ್ಪಿನಂಶ ಇರುತ್ತೆ. ಮಸಾಲೆ ಐಟಮ್ ಇರೋದ್ರಿಂದ ನಾನಿಲ್ಲಿ ಕಸೂರಿ ಮೇಥಿ ಬಳಸ್ತಾ ಇಲ್ಲ, ಮತ್ತು ಕಲ್ಲು ಹೂವು ಎಲ್ಲ ಬರುತ್ತಲ್ಲ ಅದು ಯಾವುದನ್ನು ಬಳಸ್ತಾ ಇಲ್ಲ. ಅರ್ಧ ಹೋಳು ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ನಾನು ಮೊಸರನ್ನ ಬಳಸ್ತಾ ಇಲ್ಲ. ಇದಕ್ಕೆ ನೀರು, ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅದೆರಡರಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದ. ಮಿಕ್ಸ್ ಮಾಡಿಕೊಂಡು ಇದು ಒಂದು ಕುದಿ ಕುದಿಬೇಕು. ನೋಡಿ, ಕುದೀತಾ ಇದೆ ಅಲ್ವಾ, ಈ ಥರ ನೀರು ಕುದ್ದ ಮೇಲೆ ನೆನೆಸಿರೋಂತಹ ಅಕ್ಕಿ ಹಾಕೊಳ್ಳೋದ. ಅಕ್ಕಿ ನೆನೆಸಿರೋದ್ರಿಂದ ನೀರು ಕುದಿಯುವಾಗಲೇ ಹಾಕೋಬೇಕು. ನೋಡಿ, ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಲೋಸ್ ಮಾಡಿಬಿಡೋದ.
ಇದು ಒಂದು ವಿಷಲ್ ಕೂಗಿದ್ರೆ ಸಾಕು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಬಿರಿಯಾನಿ ಅಂತ. ಅಕ್ಕಿ ನೆನೆಸಿರೋದ್ರಿಂದ ಒಂದು ವಿಷಲ್ಗೆ ಅನ್ನ ಆಗಿದೆ. ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ. ಚಿಕನ್ಗೆ ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಮೊಟ್ಟೆ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಸಿಟ್ಕೊಳ್ಳೋದ. ಇದನ್ನು ನಾವು ಫ್ರಿಜ್ಜಲ್ಲಿ ಒಂದು ಎರಡು ನಿಮಿಷ ಇಡೋದ, ಅದು ಸೆಟ್ ಆಗಬೇಕಲ್ವಾ. ಒಂದು ಎರಡು ನಿಮಿಷ ಫ್ರೀಸಲ್ಲಿಟ್ಟು ತೆಗಿಯೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋದ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಾಯಬೇಕು. ಕಾದ ನಂತರ ಕಲಸಿಟ್ಕೊಂಡ್ರಂಥ ಚಿಕನ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸರಿ ಇದನ್ನು ಚಿಕನ್ ಹಾಕಿ ಫ್ರೈ ಮಾಡಿ ಇದನ್ನು ಎತ್ತಿಟ್ಕೋಬೇಕು. ಹೋಟೆಲಲ್ಲೆಲ್ಲ ಎಷ್ಟು ಕ್ರಿಪ್ಸಿ ಕ್ರಿಪ್ಸಿ ಆಗಿರುತ್ತಲ್ವಾ. ಮನೆಯಲ್ಲಿ ಮಕ್ಳಿಗೆ ಮಾಡಿಕೊಟ್ಟಾಗ ಅದು ಕರಮ್ ಕರಮ್ ಅನ್ನಲ್ಲ. ಅದರಿಂದ ಯಾಕೆ ಅನ್ನಲ್ಲ, ಯಾಕೆ ಕರಮ್ ಕರಮ್ ಅನ್ನಲ್ಲ ಅಂದರೆ, ನೋಡಿ ಇದು ಒಂದು ಸಾರಿ ತೆಗ್ದಿಟ್ಬಿಟ್ಟಿರ್ತೀವಲ್ವಾ, ಅದಕ್ಕೆ ಅದು ಮೆತ್ತೆ ಮೆತ್ತೆ ಅನಿಸ್ತಾ ಇರುತ್ತೆ. ನಾವು ಕಬಾಬ್ನ ಒಂದ್ಸಲ ಈ ಥರ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋದ. ಎತ್ತಿಟ್ಕೊಂಡು ಮತ್ತೆ ಅದೇ ಎಣ್ಣೆ ಸ್ವಲ್ಪ ಕಾಯಕ್ಕೆ ಬಿಡೋದ. ನೋಡಿ ಎಣ್ಣೆ ಕಾಯ್ತಾ ಇದೆ ಅಲ್ವಾ. ಸ್ವಲ್ಪ ಇದು ಕಾದ ನಂತರ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕಬಾಬ್ ಚಿಕನ್ನ ಮತ್ತೆ ಆ ಕಾದ ಎಣ್ಣೆಗೆ ಹಾಕಬೇಕು. ನೋಡಿ ನಾನು ಹಾಕ್ತಾಯಿದ್ದೀನಿ. ನೋಡಿ ಇಷ್ಟು ಎಣ್ಣೆ ಸ್ವಲ್ಪ ಕಾದರೆ ಒಂದು ಎರಡು ನಿಮಿಷ ಆ ಎಣ್ಣೆನ ಕಾಯಿಸಿ ಈ ಬೇಯಿಸಿಟ್ಕೊಂಡಿರೋಂತಹ ಕಬಾಬ್ನ ಮತ್ತೆ ಎಣ್ಣೆಗೆ ಹಾಕ್ಕೊಳ್ಳೋದ. ಎಣ್ಣೆಗೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡೋದ್ರಿಂದ ಮಕ್ಕಳಿಗೆ ಹೋಟೆಲಲ್ಲಿ ಸಿಗುತ್ತಲ್ಲ ಕರ್ಮ ಕರ್ಮ ಅಂತ, ಆ ರೀತಿ ಕಬಾಬ್ ರೆಡಿ ಆಗುತ್ತೆ. ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ಳೋದ. ಒಂದು ಎರಡು ನಿಮಿಷ ಎಣ್ಣೆಲಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಈ ಕಬಾಬ್ಗೂ ಈ ಕಬಾಬ್ಗೂ ಎಷ್ಟು ಡಿಫ್ರೆಂಟ್ ಇದೆ ಅಲ್ವಾ. ಕಬಾಬ್ ತುಂಬ ಚೆನ್ನಾಗಿ ಬಂದಿದೆ. ಭಾನುವಾರದ ಸ್ಪೆಷಲ್ ಮಕ್ಕಳಿಗೆ ಇಷ್ಟ ಆಗುವಂತಹ ಮಶ್ರೂಮ್ ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಮೊಟ್ಟೆ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. Thank you.